ನಿಮ್ಮ ಚುನಾವಣೆಯ ಗಿಮಿಕ್ ನಮ್ಮ ಬಳಿ ನಡೆಯಲ್ಲ ಎಂದು ಹೇಳುವ ಮೊದಲು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಬಿಎಸ್ ಚಂದ್ರಪ್ಪನಿಗೆ ರೈತರು ಹಿಗ್ಗಾಮುಗ್ಗಾ ತರಾಟೆ ತೆಗೆದುಕೊಂಡ ಘಟನೆ ಚಿತ್ರದುರ್ಗದಲ್ಲಿ ಜರುಗಿದೆ. ಅದರ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಹೋದ್ ಸರಿ ಇದೇ ತರ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಆಶ್ವಾಸನೆ ಕೊಟ್ಟಿದ್ರಿ. ನೀವ್ ಎಲೆಕ್ಷನ್ಗೋಸ್ಕರ ಗಿಮಿಕ್ಕಿದು, ನೀವ್ ಎಲೆಕ್ಷನ್ಗೋಸ್ಕರ ಗಿಮಿಕ್ಕಿದು.
ಹೌದು, ಚಿತ್ರದುರ್ಗದಲ್ಲಿ ಭದ್ರಾ ಮೇಲ್ದಂಡೆ ಕಾಮಗಾರಿ ಶೀಘ್ರ ಕಾರ್ಯಾನುಷ್ಠಾನಕ್ಕೆ ಆಗ್ರಹಿಸಿ ಬಂದ್ಗೆ ಕರೆ ನೀಡಿದ್ದು ರೈತರು ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಪ್ರತಿಭಟನೆ ನಡೆಸುತ್ತಿದ್ದರು. ಪ್ರತಿಭಟನೆಯ ಸ್ಥಳಕ್ಕೆ ಕೆಪಿಸಿಸಿ ಕಾರ್ಯಾಧ್ಯಕ್ಷ ಹಾಗೂ ಚಿತ್ರದುರ್ಗ ಮಾಜಿ ಸಂಸದ ಬಿಎನ್ ಚಂದ್ರಪ್ಪ ಅವರು ಆಗಮಿಸಿ ಭಾಷಣ ಮಾಡುತ್ತಿದ್ದ ವೇಳೆ ರೈತರು ಬಿಎನ್ ಚಂದ್ರಪ್ಪ ಅವರನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ.
ಹೋದ್ ಸರಿ ಇದೇ ತರ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಆಶ್ವಾಸನೆ ಕೊಟ್ಟಿದ್ರಿ. ನೀವ್ ಎಲೆಕ್ಷನ್ಗೋಸ್ಕರ ಗಿಮಿಕ್ಕಿದು.
ನೀವು ಸಂಸದರಾಗಿದ್ದಾಗ ಯಾಕೆ ಭದ್ರಾ ಮೇಲ್ದಂಡೆ ಯೋಜನೆಗೆ ಕಾಮಗಾರಿ ಮಾಡಿಲ್ಲ? ಯೋಜನೆ ಬಗ್ಗೆ ಗಮನ ಹರಿಸದ ನೀವು ಈಗ ಚುನಾವಣೆ ಹತ್ತಿರ ಬಂದಿದ್ದರಿಂದ ಗಿಮಿಕ್ಗಾಗಿ ಇಲ್ಲಿ ಬಂದಿದ್ದೀರಿ ಎಂದು ರೈತರು ಬಿಎನ್ ಚಂದ್ರಪ್ಪ ಅವರಿಗೆ ಹೇಳಿದರು. ನಿಮ್ಮ ರಾಜಕೀಯವನ್ನು ವಿಧಾನಸೌಧ ಪಾರ್ಲಿಮೆಂಟ್ನಲ್ಲಿ ಮಾತನಾಡಿ, ಇಲ್ಲಿ ಯಾಕೆ ಬಂದಿದ್ದೀರಿ?
ದಯವಿಟ್ಟು ಹೇಳ್ತೀವಿ, ರೈತರಿಗೋಸ್ಕರ ನೀವ್ ಏನು ಮಾಡಕ್ಕಾಗಿಲ್ಲ, ಮಾಡ್ಬೇಕಂತ ವಿಧಾನಸೌಧ ಪಾರ್ಲಿಮೆಂಟ್ ಮಾಡ್ರಿ. ಇಲ್ಲೇನ್ರಿ ಮಾತಾಡ್ತೀರಿ ನೀವು? ಇದು ಆಮೇಲೆ ಮಾತಾಡೋದು.
ಹಿಂದೆ ಸಂಸದರಾಗಿದ್ದಾಗಲೂ ಇದೇ ರೀತಿ ಹೇಳಿ ರೈತರನ್ನು ಕಡೆಗಣಿಸಿದ್ದು, ರೈತರ ಪೈಪುಗಳ ಹಗರಣ ಮಾಡಿದ್ದೀರಾ? ಸ್ಥಳೀಯ ರೈತರನ್ನು ತುಳಿದು ಬದುಕುತ್ತಿದ್ದೀರಾ? ಚಿತ್ರದುರ್ಗಕ್ಕೆ ನಿಮ್ಮ ಕೊಡುಗೆ ಶೂನ್ಯ. ನಾವು ಸ್ಥಳೀಯರನ್ನು ಗೆಲ್ಲಿಸುತ್ತೇವೆ. ಚಿತ್ರದುರ್ಗ ಬಿಟ್ಟು ಮೊದಲು ತೊಲಗಿ ನೀವು ರೈತರಿಗೆ ಮೋಸ ಮಾಡುತ್ತಿದ್ದಾಗಿ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ತಂದಿರ್ತೇವೆ ಅನ್ನುವಂತ ವಾಗ್ದಾನವನ್ನು ಕೊಟ್ಟಿದ್ದನ್ನು ನಾವು ನೋಡಿದ್ದೇವೆ. ಈಗ
ಹೋದ್ ಸರಿ ಇದೇ ತರ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಆಶ್ವಾಸನೆ ಕೊಟ್ಟಿದ್ರಿ. ನೀವ್ ಎಲೆಕ್ಷನ್ಗೋಸ್ಕರ ಗಿಮಿಕ್ಕಿದು. ಇದು ದಯವಿಟ್ಟು ಈ ತರ ಮಾತಾಡಕ್ ಹೋಗ್ಬೇಡ್ರಿ. ಇದು ಪಕ್ಷಾತೀತವಾಗಿ ರೈತರ ಪರವಾಗಿರ್ಬೇಕು. ಈಗ ನೀವು ಬಂದಿರ್ತಕ್ಕಂಥದ್ದು ಎಂ ಪಿ ಎಲೆಕ್ಷನ್ ಬಂದಿರ್ತಕ್ಕಂಥ ಆ ವಿಚಾರ ಮಾತಾಡ್ಬೇಕು. ದಯವಿಟ್ಟು ಹೇಳ್ತೀವಿ, ರೈತರಿಗೋಸ್ಕರ ನೀವ್ ಏನು ಮಾಡಕ್ಕಾಗಿಲ್ಲ, ಮಾಡ್ಬೇಕಂತ ವಿಧಾನಸೌಧ ಪಾರ್ಲಿಮೆಂಟ್ ಮಾಡ್ರಿ. ಇಲ್ಲೇನ್ರಿ ಮಾತಾಡ್ತೀರಿ ನೀವು? ಇದು ಆಮೇಲೆ ಮಾತಾಡೋದು. ಕೈ ಬಿಡ್ರಿ ಮೇಲೆ. ಕೈ ಬಿಡ್ರಿ ಮೇಲೆ. ಇದು ಸಾಕ್ಷಾತ್ ರೈತರಿಗೆ ಇದು ಮೋಸ. ರೈತರಿಗೆ ಏನ್ ಮಾಡ್ತಾ ಇದೀರಿ ಅಂದ್ರೆ ರೈತರಿಗೆ ರೈತರಿಗೆ ಮೋಸ ಆಗ್ತೈತೆ. ಜೋರಾಗಲ್ಲ. ಹೋದ್ ಸರಿ ಇದೇ ಚಂದ್ರಪ್ಪ ಅವರು ಹೈಸ್ಕೂಲ್ ಫೀಲ್ಡ್ ಅಲ್ಲಿ ಇದೇ ತರ ಹೇಳಿದ್ರು, ಐದು ವರ್ಷದಾಗ ಎಲ್ಲಾ ಮುಕ್ತಾಯ ಮಾಡ್ತೀವಿ ಅಂತ. ಹತ್ತು ವರ್ಷ ಆಯ್ತು, ಏನ್ ಮಾಡಿರಿ ನೀವು? ಹತ್ತಾಯ್ತು, ಮತ್ತು ಅದೇ ತರ ಅದೇ ತರ ಮಾತಾಡ್ತಾ ಇದೀರಲ್ಲ. ದಯವಿಟ್ಟು
ಈ ವೇಳೆಯಲ್ಲಿ ಮುಜುಗರಕ್ಕೆ ಒಳಗಾದ ಬಿಎನ್ ಚಂದ್ರಪ್ಪ ಅವರು ನಗು ನಗುತ್ತಲೇ ಭಾಷಣ ಮುಕ್ತಾಯಗೊಳಿಸಿ ಸ್ಥಳದಿಂದ ತೆರಳಿದ್ದಾರೆ.